ಇಷ್ಟು ನೊಂದುಕೊಂಡು ಕಳೆದ ಹದಿಮೂರು ವರ್ಷಗಳಿಂದ ಹೋರಾಟ ಮಾಡ್ತಿದ್ರು ಕೂಡ ತಮ್ಮ ಮೇಲೆ ಹಲವು ಆರೋಪಗಳು ಮಾಡ್ತಾ ಇದ್ರು. ಅವರ ಬಳಿ ನೀವು ಹಣ ತಗೊಂಡಿದ್ದೀರಾ, ಈ ಕೇಸ್ ವಿಚಾರವಾಗಿ ನೀವು ಕಾಂಪ್ರಮೈಸ್ ಆಗಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಇಂಥ ಮಾತುಗಳೆಲ್ಲ ಕೇಳಿದಾಗ ತಮಗೇನ್ ಅನ್ಸುತ್ತೆ ಈ ವಿಚಾರವಾಗಿ?
ಇಲ್ಲ ಸರ್, ನಾನು ಅದಕ್ಕೆ ಯಾವುದಕ್ಕೂ ತಲೆ ಕೆಡಿಸಿಲ್ಲ. ನಾನು ಇವತ್ತು ಯಾವುದಕ್ಕೆ ಇಲ್ದಿದ್ದೇನೆ ಆ ಆ ಒಂದು ಹೋರಾಟದಲ್ಲಿ ಹೋಗ್ತಾ ಇದ್ದೇನೆ. ನನಗೆ ನ್ಯಾಯ ಸಿಗಬೇಕಷ್ಟೇ, ಯಾರೇ ಆಗಲಿ.
ಅಲ್ಲ, ಈ ತರ ಆರೋಪ ಮಾಡೋರಿಗೆ ತಾವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಂದರೆ ನೋಡಿ ಸರ್, ಆರೋಪ ಮಾಡುವವರಿಗೆ ಅವರ ಮಕ್ಕಳನ್ನು ಇದೇ ರೀತಿ ಎಳ್ಕೊಂಡು ಹೋದರೆ ಅವರಿಗೆ ಆವಾಗ ಆ ನೋವು ಗೊತ್ತಾಗುತ್ತೆ. ಯಾಕಂದರೆ ನಾವು ಹೇಳಬಾರ್ದು, ನಮ್ಮ ಮಗಳಿಗೆ ಯಾವ್ದು ನೋವು ಇನ್ನೊಂದು ಮಗಳಿಗೆ ಆಗ್ಬಾರ್ದು ನಾವು ಹೇಳ್ತಾ ಬರ್ತಿದ್ದೀವಿ. ಇಂಥವರಿಗೆ ಇವರ ಮಕ್ಕಳನ್ನ ಎಳ್ಕೊಂಡು ಹೋಗ್ಬೇಕು, ಆವಾಗ ಗೊತ್ತಾಗುತ್ತೆ.
ಗೊತ್ತಿರೋದ್ರೆ ಈಗ ಸಂತೋಷ್ ರಾವೇ ಸೌಜನ್ಯ ಪ್ರಕರಣದಲ್ಲಿ ಆರೋಪಿ ಅಂತ ಹೇಳಿ ಬಂಧಿಸಿದ್ರು.
ಖಂಡಿತ ಸರ್.
ಅದಾದ್ಮೇಲೆ ತಾವು ಒಂದಷ್ಟು ಅವರಲ್ಲ ಅಂತ ಹೋರಾಟಗಳು ಮಾಡಿದ್ರಿ.
ಹ್ಮ್.
ಈಗ ಸಂತೋಷ್ ರಾವ್ ನಿರ್ದೋಷಿ ಅಂತ ಹೇಳಿ ಕೋರ್ಟ್ ತೀರ್ಪು ಕೊಟ್ಟ ಮೇಲೆ ತಾವೇನ್ ಅನ್ಕೊಂತಿದ್ರಿ ಈ ಪ್ರಕರಣದ ಬಗ್ಗೆ?
ಹೌದು. ಸಂತೋಷ ಅಲ್ಲಂದ್ರೆ ಇದರಲ್ಲಿ ಯಾರಾದರೂ ಇರಲೇಬೇಕಲ್ಲ ಸರ್. ಇದೆ ನನ್ನ ಮಗು, ಆರೋಪಿಗಳನ್ನು ನಾವು ಹೆಸರು ಕೊಟ್ಟಿದ್ದೇವೆ, ಅವರನ್ನು ತನಿಖೆ ಮಾಡಬೇಕಲ್ಲ. ಇವನಲ್ಲ ಸರಿ ಒಪ್ಪಿಕೊಳ್ತೇವೆ, ಇವರಲ್ಲಾದರೆ ಇದ್ರ ನಮ್ಮ ಹಿಂದೆ ಯಾಕೆ ಕೇಸೆಲ್ಲ ಆಗ್ತಾ ಇದ್ದಾರೆ, ಮಾನನಷ್ಟ ಆಗ್ತಾ ಯಾಕೆ ಹಾಕ್ಬೇಕಾಗಾದ್ರೆ? ಯಾರಾದರೂ ಇರಲೇಬೇಕು. ನಾವು ಅದಕ್ಕೆ ಸರ್ಕಾರಕ್ಕೆ ಅವತ್ತು ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ, ಹತ್ಯೆಯನ್ನು ನೀವು ತನಿಖೆ ಮಾಡಿ, ಇಂಥವರನ್ನೇ ಹೆಸರು ಕೊಟ್ಟಿದ್ದೇನೆ ನಾನು, ತನಿಖೆ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಯಾಕೆ ತನಿಖೆ ಮಾಡಲ್ಲ ಹಾಗಾದ್ರೆ?
ಈಗ ಸಿ ಬಿ ಐ ತನಿಖೆ ಆಯ್ತು, ಎಸ್ ಐ ಡಿ ತನಿಖೆ ಆಯ್ತು, ಸಿ ಐ ಡಿ ತನಿಖೆ ಆಯ್ತು. ಈ ತನಿಖೆಗಳೆಲ್ಲ ಕೂಡ ಈ ತನಿಖೆಗಳೆಲ್ಲ ಆದ್ರೂ ಕೂಡ ನಿಮಗೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಈ ತನಿಖೆಗಳ ಬಗ್ಗೆ ತಮಗೇನ್ ಅನಿಸ್ತಾ ಇದೆ?
ಹೌದು ಸರ್. ಅಂದರೆ ನನಗೆ C B I, C I D ಎಲ್ಲ ನಮಗೆ ನಂಬಿಕೆ ಹೋಗಿದೆ ಸರ್, ಅವತ್ತೇ ಹೋಗಿದೆ. ಯಾಕೆಂದರೆ ನಾನು ಸಿ ಬಿ ಐ ಬರುವಾಗಲೇ ಕೇಳಿದ್ದೆ, ನೀವು ಧರ್ಮಸ್ಥಳ ಪರವಾಗಿ ಬಂದಿರಾ ಸೌಜನ್ಯ ಪರವಾಗಿ ಬಂದಿರ ಅಂತ ಅವತ್ತು ನಾನು ಕೇಳಿದ್ದೆ. ಯಾಕೆಂದರೆ ಸಿ ಸಿ ಐ ಡಿಯಲ್ಲಿ ಒಬ್ಬ ಹೆಂಗಸಿದ್ಲು, ಅವಳು ಬಂದು ಹೇಳ್ತಾ ಇದ್ದಾಳೆ ಇಲ್ಲಿ ಆ ಜಾಗದಲ್ಲಿ ಆಗಿದೆ ಅಂತ ಹೇಳ್ತಾ ಇದ್ದಾಳೆ. ನಾನು ಅದಕ್ಕೆ ನನಗೆ ನನಗೆ ಕೂಡ ನಮ್ಮ ತಮ್ಮಂದಿರು ಆ ಪಟ ತೋರಿಸಿಲ್ಲ ಹೆಣ್ಮಗಳದ್ದು ನಂದು, ಇವಳು ತೋರಿಸ್ತಾ ಇಲ್ಲ, ನೀನು ತೋರಿಸ್ಬೇಡ ಅಂತ ನಾನು ಕೂಡ ಹೇಳಿದ್ದೆ. ನನ್ನ ಮಗಳದ್ದು ಏನು ಏನಂತ ನಮಗೆ ಗೊತ್ತು, ನೀನು ಹೇಳಲಿಕ್ಕೆ ಬರಬೇಡ ಅಂತ ನಾನು ಕೂಡ ಅವಾಗ ಕೂಡ ಹೇಳಿದ್ದೇನೆ. ಆಮೇಲೆ ಸಿ ಬಿ ಅವರು ತಂದೆ ಯಾಕೆ ಸೌಜನ್ಯ ಸಾಯಿಸಬಾರ್ದು, ತಾಯಿ ಯಾಕೆ ಸಾಯಿಸಬಾರ್ದು, ಆಮೇಲೆ ಮಾವನಿಗೆ ಪಟ್ಟ ಕಟ್ಟಿದ್ರು ಸಿ ಬಿ ಅವರು. ಆ ರೀತಿ ನಮ್ಮ ನಮ್ಮ ಹತ್ರ ಪ್ರಶ್ನೆ ಆಗ್ತಾಯಿದ್ರು. ಅನಂತರ ನನ್ನ ಹತ್ರ ಹೇಳಿದ್ದಾರೆ ಸಿ ಬಿ ಅವರು ಶಿಕ್ಷೆ ಕೊಡ್ತೇವೆ ಅಂತ. ಅವತ್ತಿನಿಂದ ನಮಗೆ C B I, C I D ತನಿಖೆ ಎಲ್ಲ ನಮಗೆ ನಂಬಿಕೆ ಹೋಗಿದೆ. ಇವರಿಂದ ನಮಗೆ ನ್ಯಾಯ ಸಿಗಲ್ಲ, ಇನ್ನು ನಾವು ನ್ಯಾಯ ಸಿಗದಿದ್ರೆ ಜನಗಳನ್ನು ಒಟ್ಟಾಗಿ ಮಾಡಬೇಕು. ಆ ರೀತಿ ಅವತ್ತಿನಿಂದ ನಾವು ಹೋರಾಟ ಮಾಡ್ತಾ ಇದ್ವಿ ಸರ್.
ಈಗ ಸೌಜನ್ಯ ಬಾಡಿ ಸಿಕ್ಕಿದ ರೀತಿ ನೀವು ನೋಡಿದ್ರೆ ಗೊತ್ತಾಯ್ತು ಅದೊಬ್ಬರಿಂದ ಆಗಿಲ್ಲ ಅಂತ ಹೇಳಿ.
ಖಂಡಿತ ಖಂಡಿತ ಸರ್.
ಆದ್ರೆ ಇವರೊಬ್ಬರನ್ನು ಮಾತ್ರ ಬಂಧಿಸಿದ್ರಲ್ವಾ, ಆವಾಗ ಆ ಬಂಧಿಸಿದ್ದಕ್ಕೆ ಕಾರಣ ಏನಾಗಿರ್ಬೋದು?
ಹೌದು ಸರ್. ಅಂದರೆ ಏನು ಗೊತ್ತಾ ಸರ್, ಇದರ ಮುಂಚೆ ಆಗಿದ್ದ ಅದೇ ರೀತಿಯಾಗಿದೆ. ಪದ್ಮಾಲತ ಆಗಲಿ, ವೇದವಲ್ಲಿ ಅವರು, ವೇದವಲ್ಲಿ ಅವ್ರದ್ದು ಇವರೇ ಸುಟ್ಟಾಕಿದ್ದರಿಂದ ಆ ಪಟ್ಟವನ್ನು ಅವರ ಗಂಡನಿಗೆ ಕಟ್ಟಿದ್ರು, ಅವರನ್ನು ಜೈಲಿಗೆ ಅಟ್ಟಿಸಿದ್ರು. ವೇ ಪದ್ಮಲತಾ ಕುಲ ವ್ಯಕ್ತಿಯನ್ನೇ ಡೈಲಿ ಜೈಲಿಗೆ ಅಟ್ಟಿಸಿದ್ದಾರೆ. ಅದೇ ರೀತಿ ನಮ್ಮ ಮಗಳ ಇದರಲ್ಲಿ ಕೂಡ ಒಬ್ಬನನ್ನು ಇವರು ಸೃಷ್ಟಿ ಮಾಡಿಸಿದ್ದಾರೆ. ಯಾರಾದರೂ ಒಬ್ರು ಒಬ್ರು ಬೇಕೇ ಬೇಕು ಅವರಿಗೆ, ಯಾರೇ ಇರಲಿ, ಯಾವ ಹುಚ್ಚನಾಗಲಿ ಅವರಿಗೆ ಬೇಕಿದ್ದೇ ಹುಚ್ಚರು, ಅವರನ್ನು ಜೈಲಿಗೆ. ಅವನು ಅಷ್ಟು ಮುಖ ನೋಡಿಲ್ಲ. ಇನ್ನು ಈಗ ಸಂತೋಷ್ ರಾವ್ನನ್ನೇ ನಮ್ಮ ಸೌಜನ್ಯ ಒಂದು ಫೋಟೋ ತೋರಿಸಿ ನಾನು ಈ ಮಗಳು ನೋಡೇ ಇಲ್ಲ ಅಂತಾನೆ. ಆ ರೀತಿ ಸರ್ ಇದು.
ಅಲ್ಲ, ಈಗ ನೀವು ಹದಿಮೂರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ರ. ಈಗ ತಮ್ಮ ಒಂದು ಹೋರಾಟದ ಬಗ್ಗೆ ಬಿಟ್ಟು ಈಗ ಎಸ್ ಐ ಟಿ ಒಬ್ಬ ದೂರುದಾರ ಕೊಟ್ಟಿರೋ ದೂರು ಪ್ರಕಾರ ಎಸ್ ಐ ಟಿ ರಚನೆ ಆಗಿ ಇವತ್ತು ಅವರೆಲ್ಲ ಕೂಡ ಸಮಾಧಿ ಆಗೋ ಕೆಲಸ ಮಾಡ್ತಿದ್ದಲ್ಲ, ಈ ತರ ಮುಂದೆ ಬಂದಂತ ಭೀಮನ ಬಗ್ಗೆ ತಾವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹೌದು. ಅಂದ್ರೆ ಭೀಮ ಯಾರು ಏನು ಅಂತ ಗೊತ್ತಿಲ್ಲ. ಇವಾಗ ಊತಾಕಿದ ಮನುಷ್ಯ ಧರ್ಮಸ್ಥಳದಲ್ಲಿ ಕೆಲಸಕ್ಕೆ ಇದ್ದಾನೆ ಅನ್ನುವಂಥ ವ್ಯಕ್ತಿ ಆದ್ರೆ ನಾವು ನೋಡಿರುವಂದ್ರೆ ಅವನೇ ಆಗಿರ್ಬೋದು. ಇವತ್ತು ನಾವು ನೋಡಿಲ್ಲ, ಯಾರು ಮನುಷ್ಯ ಅಂತ ನೋಡಿಲ್ಲ. ಅಂದ್ರೆ ಅವರ ಒಂದು ಹೋರಾಟನೇ ಬೇರೆ, ನಮ್ಮ ಹೋರಾಟನೇ ಬೇರೆ ಇರುತ್ತೆ. ಅಂದ್ರೆ ಊತಾಕಿದ್ದು ಖಂಡಿತ ಸತ್ಯವೇ, ನೂರಕ್ಕೆ ನೂರು ಸತ್ಯನೇ ಅವನು ಊತಾಕಿದ್ದು. ಅಂದ್ರೆ ಅಷ್ಟು ಇಲ್ಲಿ ನಾವು ಕೂಡ ಅಲ್ಲಿ ನೋಡ್ತಿದ್ದವ್ರೆ ಅಲ್ಲಿ.
ಈಗ ನಿಮ್ಮ ಕೇಸಲ್ಲಿ ಸಿ ಬಿ I ಆಯ್ತು, ಸಿ I D ಆಯ್ತು, ಅಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂತ ತಾವ್ ಹೇಳ್ತಿದ್ದೀರಾ.
ಹೌದು ಸರ್, ಹೌದು
ಈಗ ಸಮಾಧಿ ಆಗೋ ಕೆಲಸ ನೂರಾರು ಶವಗಳು ಊತಿರುವಂತ ಭೀಮ ಬಂದು ದೂರ ಕೊಟ್ಟಿದಾರಲ್ಲ, ಈಗ ಸಮಾಧಿ ಆಗೋ ಕೆಲಸ ಆಗ್ತಾ ಇದೆ.
ಹೌದು
ಇವಾಗಾದರೂ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ನಿಮಗಿದೆಯಾ?
ಖಂಡಿತ ಸರ್. ಯಾಕೆಂದ್ರೆ ಅವತ್ತು ನಮ್ಮ ಮಗಳ ಒಂದು ಆಗುವಾಗ ಭೀಮ ಇದ್ದಿದ್ರೆ ನಮ್ಮ ಮಗಳಿಗೂ ಬಾಡಿ ಕೂಡ ನಮಗೆ ಸಿಗ್ತಿರ್ಲಿಲ್ಲ ಸರ್. ಅವನು ಕೂಡ ನಮ್ಮ ಮಗಳನ್ನು ಕೂಡ ಊತಾಕ್ತಿದ್ದ, ಆ ಹೆಸರೇ ಬೇರೆ ಆಗ್ತಿತ್ತು ನಮ್ಮ ಮಗಳಿಗೆ. ಅದಕ್ಕೆ ನಾವು ಈ ಭೀಮನಿಗೆ ಹೇಳ್ತಿದ್ದೀವಿ, ಖಂಡಿತ ಒಂದು ಸರಿಯಾದ ಒಂದು ದೇವರ ಇದರಲ್ಲಿ ಒಂದು ತನಿಖೆ ಮಾಡಿದ್ರೆ ಆ ಅದರ ಜೊತೆ ಅಲ್ಲೂ ಇದ್ರೆ ಎಲ್ಲ ಮಕ್ಕಳಲ್ಲೂ ಗ್ಯಾ ಸಾಯಿಸಿದಂಥದ್ದು ಅದರಲ್ಲಿ ನಮ್ಮ ಅತ್ಯಾಚಾರಗಳಿದ್ರೆ ಖಂಡಿತ ನಿಮಗೆ ನ್ಯಾಯ ಸಿಗುತ್ತೆ. ಯಾವ ರೀತಿಯಲ್ಲಿ ತನಿಖೆ ಮಾಡ್ತಾರೆ ಅಂತ ನೋಡುವ. ಇನ್ನು ಜೊತೆಯಲ್ಲಿ ನ್ಯಾಯ ಸಿಗುತ್ತೆ ನಂಬಿಕೆ ಇಲ್ಲ ನಮಗೆ.
ಹ್ಮ್ ಹ್ಮ್ ಅಂದ್ರೆ ಯಾವ ತನಿಖೆಯಿಂದನೂ ನ್ಯಾಯ ಇಲ್ಲ ಅಂತ ಹೇಳಿ, ಅಂದ್ರೆ ಈ ಎಸ್ ಐ ಟಿ ತನಿಖೆಯಿಂದ ಆ ತಲೆಬುರುಡೆಗಳೇನಾದ್ರೂ ಸಿಕ್ಕಿ ಅವರ ಅವ್ರಿಗೇನಾದ್ರೂ ಶಿಕ್ಷೆ ಆದರೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ನಿಮಗಿದೆಯಾ?
ಹಾಗೆ ಸರ್, ಖಂಡಿತ. ಹ್ಮ್ ಅಂದ್ರೆ ಗೊತ್ತಾಗಲ್ಲ ಯಾವ ರೀತಿ ತನಿಖೆ ಮಾಡ್ತಾರೆ ಅನ್ನುವಂಥದ್ದು ಗೊತ್ತಾಗಲ್ಲ ನಮಗೆ. ಆದರೂ ಅದೇ ನಾನು ಹೇಳ್ತಾ ಇದ್ದೇನೆ, ಒಂದು ಆ ಅತ್ಯಾಚಾರಗಳು ಅದರಲ್ಲಿ ಕೂಡ ಭಾಗಿಯಾಗಿದ್ದಾರೆ. ಸರಿಯಾಗಿ ತನಿಖೆ ಮಾಡಿದ್ರೆ ಖಂಡಿತ ಸಿಗುತ್ತೆ. ಇದರಲ್ಲಿ ಈ ಇದರಲ್ಲಿ ಆಗುವವರೆಲ್ಲ ಅದರಲ್ಲಿ ಇದ್ದಾರೆ. ನಮ್ಮ ಮಗಳರಲ್ಲಿ ಯಾರ್ಯಾರಿದ್ದಾರೆ ಅದರಲ್ಲೂ ಕೂಡ ಅವರು ಪಾಲ್ಗೊಂಡು ಆಗಿದ್ದಾರೆ. ಅದಕ್ಕೆ ಖಂಡಿತ ಒಂದು ಸರಿಯಾದ ತನಿಖೆ ಆದ್ರೆ ನ್ಯಾಯ ಖಂಡಿತ ಸಿಗುತ್ತೆ. ಅದರ ಮೇಲೆ ನಂಬಿಕೆ ಇಟ್ಟಿಲ್ಲ ನಮಗೆ. ಅಂದ್ರೆ ನಮಗೆ ಹದಿಮೂರು ವರ್ಷ ಆಯಿತು, ನ್ಯಾಯ ಕೊಡಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಆಗಿಲ್ಲ. ಇದರಲ್ಲೂ ಒಂದು ಸ್ವಲ್ಪ ಅಪನಂಬಿಕೆ ನಮ್ಗೆ ನಾವು ಇದ್ದೀವಿ, ಸಿಗುತ್ತಾ ಸಿಗಿಲ್ವಾ ಅಂದ್ರೆ ಇವಾಗ ಅಣ್ಣಪ್ಪ ಮಂಜುನಾಥ ಸ್ವಾಮಿಯನ್ನು ನಂಬಿದ್ದೇವೆ, ನಾವು ನಂಬಿರುವಂಥ ದೇವಗಳು ನಂಬಿದ್ದೇವೆ, ದೇವರಿದ್ದಾನೆ. ಅದೇ ರೀತಿ ಆ ದೇವರನ್ನು ಯಾವ ರೀತಿ ನಾವು ನಂಬಿಕೊಂಡು ಬಂದಿದ್ದೇವೋ ಅದೇ ರೀತಿ ಜನಗಳನ್ನು ಇವತ್ತು ನಂಬಿದ್ದೇವೆ ನಾವು. ಜನಗಳಿಂದ ಖಂಡಿತ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಆ ನಂಬಿಕೆಯಲ್ಲಿ ನಾನು ಇವತ್ತಿದ್ದೇನೆ ಸರ್.
ಈಗ ತಾವು ಧರ್ಮಸ್ಥಳ ದೇವಸ್ಥಾನದಲ್ಲೇ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಎಷ್ಟು ವರ್ಷ ದೇವಸ್ಥಾನದಲ್ಲಿ ಕೆಲಸ ಮಾಡಿದ್ರಿ?
ಅಂದ್ರೆ ನಾವು ಯಾವಾಗಲೂ ಹೋಗ್ತಿರ್ಲಿಲ್ಲ. ಅಲ್ಲಿ ಒಂದು ಬ್ರಹ್ಮ ಕಲಸ ಆಗಿದ್ರೆ ಅಲ್ಲ ದೇವಸ್ಥಾನ ಏನಾದ್ರೂ ಒಂದು ಇದಿದ್ರೆ ನಮ್ಮನ್ನು ಕರೆಸ್ತಾ ಇದ್ರು. ನಮ್ಮದೊಂದು ಹೆಂಗಸರ ಒಂದು ಟೀಮ್ ಇತ್ತು, ನಮ್ಮ ತಂದೆಯವ್ರದ್ದು ಗಂಡಸರ ಟೀಮ್ ಇತ್ತು. ಅವಾಗ ನಾವು ಕೆಲಸಕ್ಕೆ ಹೋಗ್ತಾ ಇದ್ದೀವಿ. ನಮ್ಮದು ಕೆಲಸ ಏನಿದೆ ಅದನ್ನೆಲ್ಲ ಮಾಡ್ಕೊಂಡು ಬಂದವ್ರಿ. ನಮ್ಮ ಮಕ್ಕಳು ಕೂಡ ಅದರಲ್ಲಿ ಪಾಲ್ಗೊಂಡವ್ರಿ, ಮಕ್ಕಳು ಕೂಡ ಕೆಲಸದಲ್ಲಿ.
ನೀವು ಧರ್ಮಸ್ಥಳದಲ್ಲಿ ಕೆಲಸ ಮಾಡುವಾಗ ಇಂಥ ಪ್ರಕರಣಗಳನ್ನ ನೀವು ನೋಡಿದ್ರಲ್ಲಿ, ಅಂದ್ರೆ ಈ ಕ- ಕೊಲೆ ಅಂತಂದ್ರೆ ಅವರ ಕಾಣಿ ಆಗಿರುವಂತದ್ದು ಇವೆಲ್ಲ ಕೂಡ ನೋಡಿದ್ರ? ಅದಿದ್ದಂಥದ್ದು
ಕೇಳ್ತಾ ಇದ್ದೆ ಸರ್, ನಾನು ಕೇಳ್ತಾ ಇದ್ದೆ. ಎಲ್ಲರೂ ಹೇಳ್ತಾ ಇದ್ರು ಆ ಹುಡುಗಿ ಕಾಣೆ ಆಗಿದ್ದಲ್ಲಂತೆ, ಸ್ಟೇಷನ್ಗೆ ಹೋದ್ರೆ ಅಲ್ಲಿ ಒಂದಷ್ಟು ಅವರ ಭಾವಚಿತ್ರ ಇತ್ತು, ಇಂಥ ಹುಡುಗಿ ಕಾಣೆಯಾಗಿದ್ದಾಳೆ ಅನ್ನುವಂಥದ್ದು ಕೂಡ ನಾನು ನೋಡಿದ್ದೇನೆ, ಕೇಳಿದ್ದೇನೆ, ಅಷ್ಟೆಲ್ಲ ಆಗಿದೆ ಸರ್.
ಈ ಸೌಜನ್ಯ ಪ್ರಕರಣದಲ್ಲಿ ಪ್ರಭಾವಿ ವ್ಯಕ್ತಿಗಳನ್ನ ತಾವು ಎದುರಾಕೊಂಡು ಹದಿಮೂರು ವರ್ಷದಿಂದ ಹೋರಾಟ ಮಾಡ್ತಿದ್ರ. ನಿಮಗೆ ಈ ಬೆಂಬಲವಾಗಿ ನಿಂತಿರುವಂತ ಮಹೇಶ್ ಆ, ತಿಮ್ಮರೋಡಿ ಅವರಾಗಿರ್ಬೋದು, ಗಿರೀಶ್ ಮಟ್ಟಣ್ಣವರ್ ಅವರು, ಅವ್ರಿಗೆ ಅವ್ರ ಬಗ್ಗೆ ತಾವೇನು ಹೇಳಲಿಕ್ಕೆ ಇಷ್ಟಪಡ್ತೀರ?
ನೋಡಿ, ಅವರು ಯಾರು ಏನು ಎತ್ತ ಅಂತ ನಮಗೆ ಗೊತ್ತಿರಲಿಲ್ಲ. ಅವರು ನಮಗೊಂದು ಅಣ್ಣನಾಗಿಯೋ ತಮ್ಮನಾಗಿಯೋ ಅಲ್ಲ, ಯಾವ ರೀತಿ ಅವರು ಬಂದಿದ್ದು ನಮಗೆ ಗೊತ್ತಿರಲಿಲ್ಲ. ಆ ಸೌಜನ್ಯ ನಮಗೆ ಕಲಿಸ ಕಲಿಸ್ದಲೆ, ಆ ದೇವರೇ ಕಲಿಸ್ತಾರೆ ಅಂದರೆ ನಮಗೆ ಈಗ ಅವರೇ ದೇವರು, ಅವರೇ ನಮಗೆ ಅಣ್ಣ. ಅವರು ಇವತ್ತು ಗಟ್ಟಿಯಾಗಿ ನಿಂತರಿಂದ ಇವತ್ತು ನಮ್ಮ ಜೀವ ಇಲ್ಲಿ ಉಂಟು ಸರ್. ಇಲ್ಲಾಂದರೆ ನಮ್ಮನ್ನು ಕೂಡ ನಮ್ಮ ಮಗಳ ಜೊತೆ ಕಲಿಸ್ತಾ ಇದ್ರು. ಇವಾಗ ತುಂಬ ಜನ ಗಿರೀಶ್ ಮಟ್ಟಣ್ಣವರಾಗಲಿ, ಮಹೇಶ್ ತಿಮರೋಡಿ ಅವರಾಗಲಿ, ಪ್ರಸನ್ನ ರವಿ ಆಗಲಿ, ತಮ್ಮಣ್ಣ ಶೆಟ್ಟರಾಗಲಿ, ಆದಷ್ಟು ಹೋರಾಟಗಾರರು, ಎಷ್ಟೋ ಹೋರಾಟಗಾರರು ನಮ್ಮ ಜೊತೆ ಇದ್ದಾರೆ. ಅವರು ಹೇಳ್ತಾ ಇದ್ದಾರೆ, ನ್ಯಾಯ ಸಿಗುವವರೆಗೂ ಹೋರಾಟ ನಿಮ್ಮ ಜೊತೆ ಇದ್ದೀವಮ್ಮ ಅನ್ನುವಂಥದ್ದು ಮಾತು ಕೂಡ ನಮಗೆ ಹದಿಮೂರು ವರ್ಷದಿಂದ ಕೊಡ್ತಾ ಇದ್ದಾರೆ. ನಾವು ಅವರ ಅವರ ಮಾತು ಮೀರುವಂಥ ನಾವು ಯಾರು ಫ್ಯಾಮಿಲಿಯವರು ಅಲ್ಲ. ನಮಗೆ ಆ ಅಣ್ಣ ಇರುವುದರಿಂದ ನಾವು ಇವತ್ತು ಬದುಕ್ತಾ ಇದ್ದೀವಿ ಸರ್.
ಅಲ್ಲ, ತಾವು ಸೌಜನ್ಯಗೆ ನ್ಯಾಯ ಸಿಗ್ಲಿ ಅಂತೇಳಿ ಅನೇಕ ವೇದಿಕೆಗಳಲ್ಲಿ ತಾವು ಮಾತಾಡಿದ್ರ, ಕಣ್ಣೀರು ಹಾಕೊಂಡಿದ್ರ.
ಹೌದು ಹೌದು
ಭಾಷಣ ಮಾಡ್ಲಿಕ್ಕೆ ಹೋದಾಗ ಒಂದು ಸಾರಿ ನಿಮ್ಮನ್ನ ವೇದಿಕೆಗೆ ಹತ್ಲಿಕ್ಕೆ ಬಿಡ್ಲಿಲ್ಲ.
ಹೌದು ಸರ್.
ಆವಾಗ ತಮಗೇನ್ ಅನ್ಸುತ್ತೆ ಅದ್ರ ಬಗ್ಗೆ?
ಅಂದರೆ ನಾನು ನಾನು ನನಗೆ ಮನಸ್ಸಲ್ಲಿ ಸರ್, ಒಂದು ಹೆಣ್ಣು ಮಗಳಿಗೆ ಆದ ನೋವನ್ನು ನಾವು ನ್ಯಾಯ ಕೇಳಲಿಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ, ನನಗೆ ನ್ಯಾಯ ಬೇಕು ಅಂದರೆ ಅಲ್ಲಿ ಅವರ ಗ್ರಾಮೀಣ ಯೋಜನೆಯ ಹೆಂಗಸರೇ ನನ್ನ ಕರೆಸಿದರು. ಅಮ್ಮ ನೀವು ಬರೆದ್ರು, ನಿಮ್ಮ ಮಗಳಿಗೋಸ್ಕರ ಇಲ್ಲಿ ಹೋರಾಟ ನಡೀತಿದೆ, ನೀವು ಬನ್ನಿ, ನೀವು ಬರಬೇಕು, ನೀವು ಬಂದರೆ ಮಾತ್ರ ತಾನೇ ಅಲ್ಲಿ ಹೋರಾಟ ಅಂತ. ಆವಾಗ ನಾವೊಂದಷ್ಟು ಮಕ್ಕಳು, ನನ್ನ ಸೊಸೆ, ಆಮೇಲೆ ನಾದಿನಿ ಎಲ್ಲರೂ ಕೂಡ ಹೋಗಿದ್ದೀವಿ. ಅಲ್ಲಿ ನಾವು ನಾನು ಕೂಡ ಕೇಳ್ತೇನೆ, ನನ್ನ ಮಗಳಿಗೆ ಆದ ನೋವನ್ನು ನಾನು ಕೂಡ ನ್ಯಾಯ ಕೇಳ್ತೇನೆ ಹೋಗಿದ್ದೆ ಹೌದು. ಅಲ್ಲಿ ಬಿಡಲಿಲ್ಲ. ಅಂದರೆ ಅದರಲ್ಲಿ ತುಂಬ ಜನ ಇದ್ದಾರೆ, ಇನ್ನೂ ಅವರ ಹೆಸರು ಹೇಳಲಿಕ್ಕೆ ಇನ್ನೂ ಕೂಡ ನಮಗೆ ಅವಕಾಶ ಇದೆ. ಇನ್ನು ಬರುವಂಥ ದಿವಸದಲ್ಲಿ ನಾನು ಅವರ ಹೆಸರು ಕೂಡ ಹೇಳ್ತೇನೆ. ಯಾಕಂದರೆ ಅಲ್ಲಿ ಒಬ್ಬ ಮಹಾವೀರ್ ಜೈನ್ ಅಂತ ನಮ್ಮನ್ನು ಹತ್ತಲಿಕ್ಕೆ ಬಿಡಲಿಲ್ಲ. ಮತ್ತು ಈ ಕಡೆಯವರು ಎರಡು ಮೂರು ಜನ ಇದ್ದಾರೆ. ಅಲ್ಲಿ ಒಬ್ಬ ಮೈಕ ಬಂದ್ ಮಾಡಿ ಅಂತ ಹೇಳ್ತಾನೆ, ಮತ್ತೊಬ್ಬ ಹೇಳ್ತಾನೆ ಅಲ್ಲಿ ಇಲ್ಲಿ ಸ್ಟೇಜ್ಗೆ ಹತ್ತಲಿಕ್ಕೆ ಬಿಡಬೇಡಿ, ಆ ರೀತಿ ಎಲ್ಲ ತುಂಬ ನಮಗೆ ಅಂದರೆ ನಾವು ಹೆದರಲಿಲ್ಲ. ನಾವು ಇವತ್ತು ಹೋಗಿದ್ದು ನ್ಯಾಯ ಕೇಳಲಿಕ್ಕೆ. ಅವನು ಏನೇ ಮಾಡಿದರೂ ಕೂಡ ಜನಗಳಿಗೆ ಗೊತ್ತು ಇವರು ಯಾವ ಅಂದರೆ ಜನಗಳನ್ನು ಯಾವ ರೀತಿ ಕರೆಸಿದ್ದಾರೆ ಅಂದರೆ ಸೌಜನ್ಯಗೆ ನ್ಯಾಯ ಕೊಡಿಸುವ ಒಂದು ಸಭೆ ಮಾಡ್ತಾ ಇದ್ವಿ. ಇವ್ರದ್ದು ಉದ್ದೇಶ ಬೇರೆ ಇದ್ದದ್ದು, ಜನಗಳ ಹೊಟ್ಟು ಮಾಡಿ ಅಲ್ಲಿ ಆಗುವಂಥ ಯಾವುದು ಕೂಡ ಒಂದು ಸಭೆಯಾಗಲಿ ಯಾವುದು ಕೂಡ ಮಾಡಬಾರ್ದು. ನಮ್ಮ ಈ ಕಾವಂದರವನ್ನು ನೀವು ಹೊಗಳ್ಬೇಕು, ನಮಗೆ ನೋಡಿ ಅವರಿಷ್ಟು ಸಹಾಯ ಮಾಡಿದ್ದಾರೆ ಅನ್ನುವಂಥ ಆ ಮಾತು ನೀವು ಇಲ್ಲಿ ಹೇಳ್ಬೇಕು ಅನ್ನುವಂಥದ್ದು ಜನಗಳನ್ನು ಕರೆಸಿದ್ದಾರೆ. ಆವಾಗ ಅಲ್ಲಿ ಮಹಾವೀರ್ ಜೈನ್ ಬಂದು ನನ್ನ ಮಗನ ಮೇಲೆ ಕೈ ಹಾಕಿ ಕೋಲರ್ ಹಿಡ್ಕೊಂಡ. ಆವಾಗ ಏನು ಮಾಡ್ತಾ ಇದ್ದಾರೆ ಇವರು ಧರ್ಮಸ್ಥಳದವರೆಲ್ಲ ಜನಗಳನ್ನೆಲ್ಲ ಓಡಿಸಿದರು, ನೀವು ಹೋಗಿ ನೀವು ಹೋಗಿ ನೀವು ನಿಲ್ಬೇಡಿ ಅಂತ. ಆ ರೀತಿ ನಮಗೆ ಇಲ್ಲಿ ತುಂಬ ಇದು ಮಾಡಿದ್ದಾರೆ ಸರ್. ಅನಂತರ ನಾವು ಅಲ್ಲಿ ಎಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ ಅವನ ಮೇಲೆ. ಕಂಪ್ಲೇಂಟ್ ಕೊಟ್ಟ ನಂತರ ಕಂಪ್ಲೇಂಟ್ ತಗೊಳ್ತಾರೆ, ಆಮೇಲೆ ಅದನ್ನು ಏನು ಮಾಡಲ್ಲ. ನಮ್ಮ ಮೇಲೇನೆ ಕೋರ್ಟಿಗೆ ನಮ್ಮನ್ನು ಕರೆಸ್ತಾರೆ, ಸ್ಟೇಷನ್ಗೆ ನಮ್ಮನ್ನೇ ಕರೆಸ್ತಾರೆ, ನಮ್ಮ ಮಕ್ಕಳನ್ನು, ಸೊಸೆಯನ್ನು, ನಾದಿನಿಯನ್ನು. ನಾವು ನಾನು ಫೋನ್ ಮಾಡಿ ಹೇಳಿದ್ದೆ, ಇಲ್ಲ ಸರ್ ಅನ್ಯಾಯ ಆಗಿದೆ ಇವತ್ತು ನಮಗೆ, ಇವ್ರು ನ್ಯಾಯ ಕೇಳಿದವರು ನಾವು, ಅವರನ್ನು ಯಾಕೆ ಕರೆಸಿಲ್ಲ ಅಂತ ನಾನು ಸ್ಟೇಷನ್ ಹತ್ರ ಕೂಡ ಹೋಗಿ ಹೇಳಿದ್ದೆ ಸರ್.
ಈಗ ಎಸ್ ಐ ಟಿ ತಂಡ ರಚನೆ ಆಗಿದೆ. ಈಗ ಭೀಮನ ಹೇಳಿಕೆ ಮೇಲೆ ಆಧಾರಪಟ್ಟು ಎಸ್ ಐ ಟಿ ತಂಡ ರಚನೆ ಆಗಿದೆ, ಇವತ್ತು ತನಿಖೆ ನಡೀತಿದೆ.
ಹೌದು ಸರ್,
ಆದ್ರೆ ಸಂತೋಷ್ ರಾವ್ ನಿರಪರಾಧಿ, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ತನಿಖೆ ಮಾಡಿ ಅಂದಾಗ ಸರ್ಕಾರ ಅದನ್ನು ಒಪ್ಪಲಿಲ್ಲ.
ಹೌದು ಸರ್.
ಇದ್ರ ಬಗ್ಗೆ ತಮಗೇನು ಅನಿಸಿದೆ ಅದನ್ನು?
ನಾನು ನೋಡಿ ಸಿದ್ದರಾಮಯ್ಯರ ಬಳಿ ಕೂಡ ಎರಡು ಮೂರು ಬಾರಿ ಹೋಗಿದ್ದೆ ಮನವಿ ಕೊಡಲಿಕ್ಕೆ ಅಂತ. ಆವಾಗ ಕೂಡ ಅವರು ಹೇಳಿದರು, ಇಲ್ಲ ಸಿ ಬಿ I ತನಿಖೆ ಮಾಡಿಸಿದ್ದೆ, ಇನ್ನು ಯಾವ ರೀತಿಯಲ್ಲಿ ತನಿಖೆ ಮಾಡಬೇಕಂತ ಆವಾಗ ಹೇಳಿದರು. ನನಗೆ ತುಂಬ ನೋವಾಯಿತು ಸರ್. ನಾವೇ ಒಂದು ಅವರಿಗೆ ಒಂದು ಎಲೆಕ್ಷನ್ನಲ್ಲಿ ಓಟು ಕೊಟ್ಟವರನ್ನು ದೊಡ್ಡ ಕುರ್ಚಿಗೆ ಕೂರಿಸಿ ಅನಂತರ ಒಂದು ಹೆಣ್ಮಗಳಿಗೆ ನ್ಯಾಯ ಕೇಳಲಿಕ್ಕೆ ಹೋದ್ರೆ ಈ ರೀತಿ ಹೇಳ್ತಾರಲ್ಲ, ಹಾಗಾದರೆ ನಾವು ಯಾರ ಹತ್ರ ನ್ಯಾಯ ಕೇಳಬೇಕು? ತುಂಬ ನೋವಾಯ್ತು ಸರ್. ನಾವು ಹೋರಾಟಗಾರರು, ನಮ್ಮ ತಿಮ್ಮರಡಿಯವರು ಮತ್ತು ನನ್ನ ತಮ್ಮ, ನನ್ನ ಯಜಮಾನರು, ಮಕ್ಕಳೆಲ್ಲ ಹೋಗಿದ್ದೀವಿ. ಅವರನ್ನೆಲ್ಲ ಕೇಳಿದರು ಅವರು, ಇವ್ರು ಯಾವ ಇವ್ರು ಏನಾಗಬೇಕು ಆ ರೀತಿ ಎಲ್ಲ. ಇವರಿಗೆ ಒಂದು ನ್ಯಾಯ ಕೊಡಿಸುವ ಒಂದು ಈ ರಾಜಕೀಯದವರಿಗೆ ಇಷ್ಟೆಲ್ಲ ಇದು ಮಾತಾಡ್ತಾರೆ, ನನಗೆ ತುಂಬ ನೋವಾಯ್ತು ಸರ್. ಹಾಗಾದರೆ ಯಾರ ಹತ್ರ ನ್ಯಾಯ ಕೇಳಬೇಕು ಅನ್ನುವಂಥದ್ದು ಎಲ್ಲ ರಾಜಕೀಯರು ಇವರೆಲ್ಲ ಇವರ ಕೈಯಲ್ಲಿ ಇಟ್ಕೊಂಡಿದ್ದಾರೆ ಸರ್. ಯಾವುದು ಕೂಡ ಯಾವ ರಾಜ ನಮ್ಮ ಮನೆಗೆ ಯಾರು ಬಂದಿಲ್ಲ, ಯಾವ ರಾಜಕೀಯ ಕೂಡ ಬಂದಿಲ್ಲ ನಮ್ಮ ಮನೆಗೆ.
ಈಗ ಸೌಜನ್ಯ ಪ್ರಕರಣಕ್ಕೆ ಮೊದಲು ತಾವು ಈ ಭಾಗದಲ್ಲಿ ಓಡಾಡಿದಾಗೆಲ್ಲ ಜನರ ಜೊತೆ ಸಂಪರ್ಕ ಚೆನ್ನಾಗಿತ್ತು.
ಹ್ಮ್.
ಈಗ ತಾವು ಆ ದೇವಸ್ಥಾನ ಮತ್ತೆ ಆ ದೊಡ್ಡವ್ರನ್ನ ಎದುರಾಕೊಂಡಿದ್ರಲ್ವಾ, ಈಗ ಈ ಜನ ಕೂಡ ಎಲ್ಲರೂ ಕೂಡ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಮ್ಗೆ ಯಾವ ರೀತಿ ಬೆಂಬಲ ಕೊಡ್ತಿದ್ದಾರೆ ಅವರೆಲ್ಲ?
ಹೌದು. ಅಂದರೆ ನಮಗೆ ಧರ್ಮಸ್ಥಳ ಒಳಗೆ ಯಾರು ಬೆಂಬಲ ಇಲ್ಲ. ಯಾಕೆಂದರೆ ಅವರ ಪರವಾಗಿ ಅವರ ಮಾತು ಕೇಳಿಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಎದುರುಗಡೆ ಬರಬೇಕಿದ್ರೆ ಅವರಿಗೆ ಹೊಟ್ಟೆ ಪಾಡಿಗೆ ದುಡಿತಾ ಇದ್ದಾರೆ. ಇವತ್ತು ಸೌಜನ್ಯ ಪರವಾಗಿ ಹೋರಾಟ ಆಗಿದ್ರೆ ನಮ್ಮನ್ನು ನಾಳೆ ಸಾಯಿಸ್ತಾರ, ನಮಗೆ ಸಂಸಾರ ಇದೆ ಅನ್ನುವಂಥ ಬೆದರಿಕೆಯಲ್ಲಿದ್ದಾರೆ ಇವಾಗ ತುಂಬ ಜನ. ತುಂಬ ಜನಕ್ಕೆ ನ್ಯಾಯ ಸಿಗ್ಬೇಕಂತ ತುಂಬ ಜನಕ್ಕೆ ಇದೆ. ನಾನು ಎಲ್ಲರನ್ನು ದೂರುವುದಿಲ್ಲ, ಎಲ್ರಿಗೂ ನ್ಯಾಯ ಸಿಗಬೇಕು, ಅಲ್ಲಿ ಆದಂಥ ಅನ್ಯಾಯಗಳಿಗೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ಎಲ್ರಿಗೂ ಇರುತ್ತೆ. ಅದು ಜೀವ ಬೆದರಿಕೆ ಇದೆ ಇಲ್ಲಿ ಸರ್.
ಈಗ ದ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ರಾಜ್ಯದ ಜನತೆ ಕಳೆದ ಹದಿಮೂರು ವರ್ಷಗಳಿಂದ ನಿಮ್ಮ ಜೊತೆ ನಿಂತಿದ್ದಾರೆ. ಆ ಜನರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ನೀವು?
ನಾನು ಇಡೀ ಇವಾಗ ನೋಡಿ ಸೌಜನ್ಯಕ್ಕೋಸ್ಕರ ಕೋಟ್ಯಾಂತರ ಜನ ಇವತ್ತು ಪ್ರಾರ್ಥನೆ ಮಾಡ್ತಿದ್ದಾರೆ, ಆ ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕಂತ.
ಅಂತ ಎಲ್ಲ ಕೋಟ್ಯಾಂತರ ಜನಗಳಿಗೆ ನಾನು ಧನ್ಯವಾದ ಹೇಳ್ತಿದ್ದೇನೆ. ಯಾಕೆಂದರೆ ಇವತ್ತು ನಮ್ಮ ಜೊತೆ ಇರುವವರು ಕೋಟ್ಯಾಂತರ ಜನ. ಇವತ್ತು ಇವತ್ತು ಸಮೀರ್ ಅವರು ನ್ಯಾ ಒಂದು ವಿಡಿಯೋ ಬಿಟ್ಟಿದ ನಂತರ ಎಲ್ಲ ಜನಗಳಿಗೆ ಸೌಜನ್ಯರ ಏನಾಗಿದೆ ಅನ್ನುವ ಧರ್ಮಸ್ಥಳ ಈ ರೀತಿ ಆಗಿದೆ ಅಂದರೆ ಎಲ್ರಿಗೂ ಗೊತ್ತಾಗಿದೆ. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಕೋಟ್ಯಾಂತರ ಜನರ ಇವತ್ತು ಪ್ರಾರ್ಥನೆ ಖಂಡಿತ ದೇವರಿಗೆ ಮುಟ್ಟೆ ಮುಟ್ಟುತ್ತೆ, ಅದರಲ್ಲಿ ನ್ಯಾಯ ಸಿಗುತ್ತೆ ಅನ್ನುವಂಥ ನಾನು ನಂಬಿಕೆ ಇಟ್ಟಿದ್ದೇನೆ. ಅವರಿಗೆ ಎಲ್ರಿಗೂ ನಾನು ಚಿರಋಣಿಯಾಗಿರ್ತೇನೆ.
ಇದು ಇವತ್ತಿನ ಸೌಜನ್ಯ ತಾಯಿ ಕುಸುಮಾವತಿ ಅವರ ಮಾತುಗಳ ಸ್ನೇಹಿತರೆ. ಅವರು ಮಾತುಗಳೆಲ್ಲ ಹೇಳ್ತಾ ಇದ್ದಾರೆ, ಈಗಾಗಲೇ ಅವರು ಹದಿಮೂರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಅವರನ್ನ ದೇವಸ್ಥಾನದೊಳಗೂ ಕೂಡ ಬಿಡ್ದಿರ, ಅವರು ಯಾವ ರಾಜಕೀಯ ನೆಂಟರು ಕೂಡ ಮನೆಯವರೆಗೂ ಬಂದು ಅವ್ರನ್ನ ಮಾತಾಡುವಂತ ಪ್ರಯತ್ನ ಕೂಡ ಮಾಡಿರ್ಲಿಲ್ಲ. ಆದರೂ ಕೂಡ ಅವರೊಂದಷ್ಟು ಜನರ ಜೊತೆ ಸೇರಿ ನಿರಂತರವಾಗಿ ಈ ಒಂದು ಹೋರಾಟವನ್ನು ಮುಂದುವರಿಸ್ತಾ ಇದ್ದಾರೆ. ಅವರು ಅವರ ಮಾತುಗಳೆಲ್ಲ ಇಷ್ಟೊತ್ತು ತಾವೆಲ್ಲ ಕೂಡ ಕೇಳಿದ್ರಿ. ನಮ್ಮ ವಾಹಿನಿ ವತಿಯಿಂದ ಕೂಡ ನಾವ್ ಹೇಳ್ತಾ ಇದೀವಿ, ಆದಷ್ಟು ಬೇಗ ಆ ಶಕ್ತಿ ದೇವತೆ ಆ ಸೌಜನ್ಯಗೆ ನ್ಯಾಯ ಸಿಗಲಿ ಅನ್ನುವಂಥದ್ದು ನಮ್ಮ ವಾಹಿನಿ ಮುಖಾಂತರ ನಾವು ಕೂಡ ಒತ್ತಾಯ ಮಾಡ್ತಾ ಇದೀವಿ. ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.